ಅಲ್ಲ, ಏನ್ ಚಂದ ನಾರ್ತಾವ ಕೂದಲ ಅಂತ ಹೇಳ್ತಾನೆ. ನನ್ನ ಕೂದಲ ಇವೆಲ್ಲರೇ? ಏ ತಂಗಿ! ಎಲ್ಲಿ ಅದೇ ಯವ್ವ?
ಯಾಕ, ಯಾಕ ಕರ್ದೆ?
ಅಲ್ಲ, ಏನಾತು ನಮ್ಮ ಕೆಲಸ?
ಏನಾಯ್ತಕ್ಕ?
ಇವತ್ತಿನ ದಿವಸ ಹೂವ ಪತ್ರಿ ಹರ್ಕೊಂಡ್ ಬರ್ಲಕ್ಕ ಹೂವಿನ ಬಗೀಚ್ಕೊಂಡಿದ್ವಿ.
ಹೋಗಿ ನೋಡಕ್ಕ.
ಹೂವ ಪತ್ರಿ ಹರಿದುಕೊಂಡು ಬರುವ ಸಮಯದಲ್ಲಿ ರಾಜನ ಭೇಟಿ ಆಯ್ತು.
ಸಮಯದಲ್ಲಿ ಏನಾಯ್ತಕ್ಕ? ಹೌದವಾ?
ರಾಜನ ಭೇಟಿ ಆಯ್ತು. ರಾಜನ ಕೈಯಾಗ ಒಂದು ಕೂಸಿತ್ತು ತಂಗಿ.
ಹೌದವಾ?
ನನ್ನ ಕೈಯಾಗ ಕೂಸಿನ ಕೊಡ್ತಾರ.
ಕೊಡ್ತಾರ.
ನನ್ನ ಕೂಡ ಎರಡು ಮಾತು ಮಾತಾಡ್ತಾರ ತಂಗಿ.
ಹೌದವಾ?
ಬಾಳ ಹಿಗ್ಗಾಡಿ.
ಯಾಕ, ಮಾತಾಡ್ಲಿಲ್ಲ?
ಅಯ್ಯ ಬಿಡ, ನಾನು ನೋಡಿದ ಕೂಡಲೇ ಅವಂಗ ವಾಂತಿನ ಬರ್ಲಾಕತ್ತಿ.
ಹಂಗಕ್ಕ?
ನಾನು ಏನ್ ನೋಡಿದ?
ಹೌದವಾ?
ಕೂಸಿನ ಮುಚ್ಕೊಂಡು ಅಚ್ಚಿ ಕಡೆ ಪರಾರಿನ.
ಪರಲಿನ ಅದ.
ಆ ಕೂಸಿನ ನನ್ನ ಕೈಯಾಗ ಕೊಡ್ಲಿಲ್ಲ ತಂಗಿ, ನನಗೆ ಬಹಳ ತ್ರಾಸಾತ ತಂಗಿ. ನಾ ಏನು ಗತಿ ಮಾಡ್ಲಿ ಯವ್ವ?
ಏ ಅಕ್ಕ, ಅಳ್ಬೇಡ ನೀನು. ಏನಾರ ಒಂದ್ರ ಒತ್ಗಿತ್ಗೆ ಏನತ್ತ?
ಏನ್ರ ಒಂದು ಹಂಚಿಕೆ ತೆಗಿ ಅಂದೆ.
ಹೌದು.
ಏನ್ ಹಂಚಿಕೆ ತೆಗಿನು?
ಏ ಅಕ್ಕ, ಇದು ಯಾವ್ರದ?
ಇದು ನಂದ್ಯಾಳ.
ಏ ಅಕ್ಕ, ಈ ನಂದ್ಯಾಳ ಗ್ರಾಮದಲ್ಲಿ ಒಂದ್ ದೇವಸ್ಥಾನ ಜಾತ್ರೆ ಆಗ್ಯದವ.
ಓ. ಗ್ರಾಮದಲ್ಲಿ ದೇವಸ್ಥಾನದಲ್ಲ, ಎಲ್ಲಮ್ಮ ನನ್ನ.
ಹಾ, ಎಲ್ಲಮ್ಮ ಜಾತ್ರೆ ಅದವ.
ಹೌದು.
ಆ ಎಲ್ಲಮ್ಮ ಜಾತ್ರೆಗ ಯಾರ ಶಾಣ್ಯರು ಬಂದಿರ್ತಾರ.
ಬಂದಿರ್ತಾರೆ.
ರೊಕ್ಕ ರೂಪಾಯಿ ಕೊಟ್ಟು, ಬಂಗಾರ ಬೆಳ್ಳಿ ಕೊಟ್ಟು.
ಕೊಟ್ಟ.
ಏನಕ್ಕ? ಏ.
ಇಲ್ಲ, ಬಂಗಾರ ಬೆಳ್ಳಿ ಅಂದ್ರೆ ನಮಗ್ ಬರ್ತೈತಿ.
ಯಾಕ?
ನಿಮ್ ಕಡೆಯಿಂದ ಬಂದಾರ ಏನ್ ಕುಡುಗ್ರು?
ಯಾಕ?
ಓ.
ಬಂಗಾರ ಬೆಳ್ಳಿ ಕೊಟ್ಟು ಶಾಣ್ಯರಿಗೆ ಕರ್ಕೊಂಡ್ ಬರೋಣ.
ಕೊಟ್ಟ. ಕರ್ಕೊಂಬಂದ.
ಕರ್ಕೊಂಡ್ ಬಂದು ಅವನಂತ ಕೇಳದ ಬೇರದ ಏನದ ನೋಡೋಣ, ಕೇಳೋಣ.
ಕೇಳೋಣ.
ಕೇಳಕಸಂದ ಏನಾರ ಒಂದು ಕೊಡ್ತಾನ ಔಷಧ.
ಕೊಡ್ತಾರಲ್ಲ.
ಆ ಔಷಧ ತಗೊಂಡು ಹೋಗೋಣ, ಕೊಲೆ ಮಾಡ್ಬಿಡೋಣ.
ಅವ್ವ ನನ್ನ ಕಟ್ಟನ ಗುಂಡಿ.
ಹೌದಕ್ಕ.
ಸಣ್ಣಕ್ಕಿದ್ರಲ್ಲಿ ಏನ್ ಸಣ್ಣದೆ ಅವ್ವ?
ಯಾಕ, ಆ ಕೂಸು ನಿನಗ ಕೊಡ್ತಾ ಬರ್ತದ, ನನ್ನ ಕೈ ಬರ್ತದ.
ಏ.
ಹಾ?
ನನ್ನ ಕೈಯಾಗ ಕೊಟ್ರು ಅಷ್ಟೇ.
ಅದೇ ಹೇಳತ್ತಿದ.
ನಿನ್ನ ಕೈಯಾಗ ಕೊಟ್ರು ಅಷ್ಟೇ.
ಅಷ್ಟೇ ನೋಡ.
ಅದಕ್ಕೆ ಸಂತೋಷದಿಂದ ಖುಷಿ ಜಾಕ್ ಮಾಡೋಣ.
ಹೋಗೋಣಕ್ಕ. ಜಾಕ್ ಮಾಡೋಣ.
ಹೋಗೋಣತಿ.
ಏ ಅಕ್ಕ, ನೀ ಯಾಕಡೆ ಸೈಡ್ ಹೋತೆ?
ನಾ ಹಿಂಗ ಆಚೆ ಬರ್ತೀನಿ.
ಹಿಂಗ ಆಸತ್ತೆ?
ಹ್ಮ್.
ಆಯ್ತಕ್ಕ.
ನೀ ಯಾಕೆ ಆಚೆ ಹೋಗ್ಬೇಕು?
ನೀ ಹಿಂಗ ಆಸೆ ಹೋಗೋಣ, ಹಿಂಗ ಆಸೆ ಬರ್ತೇನೆ.
ಅವ್ವ, ಹುಡುಗರು ಭಾಳ ಬೇರೆ ಹೋಗ್ಬೇಡ, ಸುಮ್ಮನೆ ಹೆಣ್ಮಕ್ಳು ಒಳಗ್ ಹೋಗು.
ಆಯ್ತಕ್ಕ, ಯಾಕ ಹೋಗೋಣ?
ನೋಡಲ್ಲಿ ಅವ್ರು ಏನ್ ಕುರ್ಚಿ ಹಾಕೊಂಡ್ ಕೂತಾರಲ್ಲ, ಹೆಂಗೂ ಪರಬಾರ್ದಾರೆ ಅವ್ವ, ನೋಡ್ ಮತ್ತೆ.
ಇವ್ರ ಬಗ್ಗೆ ತಿಳ್ಕೊತಿ. ಈಗೇನು ಕಂಪ್ನಿಯಾಗ ಕಥ ಪಥ ಬರ್ದ ತೆಗಿಲ ಕಚ್ಚಿದ್ರೆ ಏನ್ ಮಾಡೋದು? ಕುಂಡ್ರದದ ನಡಿ ಹೋಗೋಣ.
ಯಾಕ ಹೋಗೋಣ?
ಹಿಂಗಾಸಿ ನೀ ಬಾ.
ಹೌದಕ್ಕ.
ಹಿಂಗಾಸಿ ಬರ್ತೇನೆ.
ಹಂಗಾಸ್ ಬಾ ನೋಡ.
ಎಲ್ಲಿದ ನೋಡವ ಬಾ.
ನೋಡಿ.
ರಾಮ ಕೊಂಡಾಡ ಹನುಮಂತಯ್ಯ, ಹೇಮ ಕೊಂಡಾಡ ಹನುಮಂತಯ್ಯ.
ರಾಮನಂದರ ಹನುಮಂತಯ್ಯ, ಹೇಮನಂದರ ಹನುಮಂತಯ್ಯ.
ಶ್ರೀಶೈಲವಾಸುತ ರಾಮಯ್ಯ ನಾನಯ್ಯ.
ಶ್ರೀಸಲವಾದಿತ ರಾಮನ ನಾಮವ,
ಶ್ರೀಶೈಲವಾಸುತ ರಾಮಯ್ಯ ನಾನಯ್ಯ.
ಶ್ರೀಸಲವಾದಿತ ರಾಮನ ನಾಮವ.
ರಾಮ ಕೊಂಡಾಡ ಹನುಮಂತಯ್ಯ, ಹೇಮ ಕೊಂಡಾಡ ಹನುಮಂತಯ್ಯ.
ರಾಮನಂದರ ಹನುಮಂತಯ್ಯ, ಹೇಮನಂದರ ಹನುಮಂತಯ್ಯ.
ನಾರಿ ಮನಿಯರಿಗೆಲ್ಲ ಭವಿಷ್ಯವ ಹೇಳುತ್ತ,
ನಾರಿಮಣಿಗಳಿಗೆಲ್ಲ ಶಕುನವ ಹೇಳುತ್ತ,
ನಾರಿ ಮನಿಯರಿಗೆಲ್ಲ ಶಕುನವ ಹೇಳುತ್ತ,
ನಾರಿಮಣಿಗಳಿಗೆಲ್ಲ ಶಕುನವ ಹೇಳುತ್ತ.
ರಾಮ ಕೊಂಡಾಡ ಹನುಮಂತಯ್ಯ, ಹೇಮ ಕೊಂಡಾಡ ಹನುಮಂತಯ್ಯ.
ರಾಮನಂದರ ಹನುಮಂತಯ್ಯ, ಹೇಮನಂದರ ಹನುಮಂತಯ್ಯ.
ರಾಮ ಕೊಂಡಾಡ ಹನುಮಂತಯ್ಯ, ಬಲಭೀಮಯ್ಯ ಮುಂದ ಬಂದಿದೋ ಭವಿಷ್ಯತಕ. ರಾಮ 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 ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ.
ಆ ಮರ ಈ ಮರ ಆ ಮರ ಈ ಮರ ಆ ಮರ ಈ ಮರ. ಅವಾಗ್ರಿ ಇಲ್ಲೇ ಅದನ್ನ ಗಪ್ಪ. ನಾರದ ಮಹರ್ಷಿಗಳ ವಾಲಿ ಕೋಳಿ ಅಂತ ಹೇಳಿ ವಾಲ್ಮೀಕಿ ಋಷಿಗೆ ಹೇಳಿದ್ರು. ಅವಾಗ ರಾಮನ ಶಬ್ದ ಬರಲಾಗಿತ್ರಿ. ಅವ ಕೆಟ್ಟ ರಾಕ್ಷಸ. ಅವಾಗ ಹೇಳಿದತ್ತ ಇದು ನಾರದ, ಆ ಮರ ಈ ಮರ ಅನ್ನಪ್ಪ, ನಿನಗೆ ರಾಮನ ಶಬ್ದ ಹುಟ್ಟತತಿ ಅಂತ ಅವಾಗ ಹೇಳಿದತ್ತ. ಈಗ ನಮಗಿದು ರಾಮ ರಾಮ ಅಂದಾಗ ನಾವು ಅನ್ನಾಕ ಬರ್ಲಾರ್ದಕ್ಕಾಗಿ ಆ ಮರ ಈ ಮರ ಆ ಮರ.
ರಾಮ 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 ರಾಮ.
ನಾವು ಅಂತೀವಿ ರಾಮಗನ rhyme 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 rhyme. ಆಮೇಲೆ ಬೀರ್ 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 ಬತ್ತ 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 ಅದೇ ನನ್ನ ಬಾಯಿಗೆ ಹೊಳಿ ಬತ್ತು, ನಿಮ್ಮ ಅಂಜಿಕೆಗೆ ಒಳಗೆ ಹೋತು ಹೋತು ಒಳಗೆ ಹೋತ ನೋಡು. ಏ ತಂಗಿ, ತಂಗ್ಯವ, ಅಲ್ಲಿ ನಿಂತಾನ, ಇಲ್ಲಿ ನಿಂತಾನ.
ಏ ಅಕ್ಕ, ಹುಡ್ಕ್ಯಾಡ್ಕೊ ಬಂದೇನ?
ಹಾ. ನಾ ಹುಡುಕ್ಯಾಡ್ಕೊಂಡು ಬಂದ ಅವನು ಇಲ್ಲಿ ನಿಂತಾನೀಗ.
ಎಲ್ಲಿತ್ತಾನ?
ಇಲ್ಲಿದಾನ ನೋಡ.
ಇವನೇ ನಿಂತಾವ?
ಇವನೇ ನೋಡ.
ಏ ಅಕ್ಕ, ಎಷ್ಟ್ ಚಂದನ.
ಹಾ. ಹ್ಮ್.
ಏ ಅಕ್ಕ, ಮಾತಾಡ್ಸ.
ಓ. ಮಾತಾಡ್ಲೆ.
ಅವ್ ಮಾತಾಡ್ಸಲ್ಲ.
ತಮ್ಮ, ಯಾವ್ರ ಯಪ್ಪ ನೀ?
ಏನಮ್ಮ, ನನ್ನೂರ?
ಹ್ಞೂ ಯಪ್ಪ.
ಶ್ರೀಶೈಲದ ಹತ್ತಿರ ಕರ್ನೂಲ್ ನೋಡಮ್ಮ.
ಯಪ್ಪ, ಶ್ರೀಶೈಲ ಹತ್ತಲ್ಲಿ ಕರ್ನೂಲ್ ನಾವ, ಇಲ್ಲಿ ಏನ್ ಕಾರಣ ಬಂದಿಯಪ್ಪ?
ಏನಮ್ಮ, ಓಣಿ ಓಣಿ ಊರು ಊರು ಪ್ರಶ್ನೆ ಹೇಳ್ಕೊಂತ ಇಲ್ಲಿಗೆ ಬಂದಿ ನೋಡಮ್ಮ ರಾಮಯ್ಯ.
ಅಲ್ಲಿನಿಂದ ಊರೂರ ಓಣಿ ಓಣಿ ಪ್ರಶ್ನೆ ಹೇಳುತ್ತಾ ಇಲ್ಲಿಗೆ ಬಂದಿ?
ಹೌದಮ್ಮ.
ಅಲ್ಲ ತಮ್ಮ, ಇಲ್ಲಿ ಏನ್ ಕಾರಣಕ್ಕೆ ಬಂದಿಪ್ಪ?
ಏನಮ್ಮ, ಓಣಿ ಓಣಿ ಊರು ಊರು ಪ್ರಶ್ನೆ ಹೇಳುತ್ತಾ ಬಂದಿನ ಅಂತ ಹೇಳಕತ್ತೀನಮ್ಮ.
ಹಾ. ಬಂದಿ ಕರೆ.
ಹಾ.
ಆದ್ರೆ ಏನ್ ಕೊಟ್ರ ಪ್ರಶ್ನೆ?
ಏನು ಹೇಳಿದ ಬಂದಿಲ್ಲ, ಶುರು ಮಾಡಿದೆ.
ಏನಮ್ಮ?
ಇದ್ರ ಏನ್ ಕೊಟ್ರ ಪ್ರಶ್ನೆ ಹೇಳ್ತಿ ಅಂತ ಕೇಳಿ.
ಕಂಚನಮ್ಮ.
ಹಾ.
ಕಾರ್ಯ ಗುಂಡು ಪೌಲಿ ಹಾಕಿದರೆ ರಾಮ ಬುಡ್ರಂತೇಳಿ ಮಾಡಿ ಬರ್ತಾನಮ್ಮ.
ತಂಗಿ.
ಹೇಳಿ.
ಏ, ರೊಕ್ಕ ಹಾಕು, ಮ್ಯಾಗ ಬುರ್ರ್ ಮಾಡ್ತಾನಂತ ಹೋಗಿ ಬಿಡಾಕತ್ತಿ.
ಏ ಅಕ್ಕ, ಯಾನತ್ತ? ಏ ನಾಯಕ ಬೋರಾಡಿ, ನೀ ಹೋಗು, ನಿನಗಲ್ಲತ್ತ.
ಅವ ರೊಕ್ಕ ಹಾಕಿದ ಹೇಳ್ತಾನಂತ ನಮ್ಮ ಕೈ ಒಳಗಿನ ರೇಖೆ ನೋಡಿ.
ಹಾ. ರೇಖಿ ನೋಡಿ ಹೇಳ್ತಂತ.
ಹಾ.
ಮತ್ ಹಾಕಲ್ಲ.
ಏನು?
ರೊಕ್ಕ ಹಾಕು, ಕೈ ಒಳಗೆ ನೋಡಿ ಹೇಳ್ತಾನ.
ರೊಕ್ಕ ಹಾಕ್ರಿ.
ಏನಮ್ಮ, ಮುತ್ತೈದ ಕೈ ಮುಂದೆ ಮಾಡಿ ಹಾಕಮ್ಮ.
ನಾನು ಮುತ್ತೈತ ನೋಡೇ ಊರೆಲ್ಲ ಕರಿತಾರ, ನೀ ಕೊಡುದಿಲ್ಲ.
ಏನಮ್ಮ, ನೀನು ಮುತ್ತೈದ ಕೈಯ ಮುಂದೆ ಮಾಡಿ ಹಾಕಿದ್ರೆ ನೀನು ಕೇಳಿದಂತ ಪ್ರಶ್ನೆ ಎಲ್ಲ ಸುದ್ದ ಆಗ್ತಾವ ನೋಡಮ್ಮ.
ಮುತ್ತೈದ ಮಗಳು ಹಾಕಿವ ನೀನು. ನಾನು ಗಂಡು ಮುತ್ತೈತ ಅನ್ಕೊಂಡು ನೋಡ.
ಯಪ್ಪ ರಾಮಯ್ಯ, ನೀನು ಗುಂಡು ಬೌಲಿ.
ಓ.
ಏನಮ್ಮ, ಇದಕ್ಕೆ ಚಾನಾದ್ರೂ ಬರ್ತೈತೆ ನೋಡ್ರಿ ಅಣ್ಣ, ಬರ್ರಿ.
ಹಾ.
ತಮ್ಮ, ಅಲ್ಲೋ, ಏಯ್.
ಚಾಕ್ಲೇಟು ಬರುವಂಗಿಲ್ಲ.
ತಂಬೂರಿ ಬಿಟ್ಟು ಬಂದ ನಾವು.
ಅಲ್ಲ, ಇದಕ್ಕೆ ಚಾರ ಬರ್ತೈತೆ ಅಂತ ಕೇಳ್ತಿ. ಅವ ಮೋದಿ 2000 ಹೊಸ ನೋಟ್ ಮಾಡಿಬಿಟ್ರೆ ಗಪ್ ಚಿಪ್ ತೊಗೊಂಡ್ ಹೋಗ್ತಿದ್ರಿ.
ಹಾ. ಹಾ, ಅವ್ರ ಗಪ್ ಚಿಪ್ ತರ್ತಾರೆಮ್ಮ. ನಾವು ರಾಮಯ್ಯಗಳು ಆಗಲ್ಲಮ್ಮ. ನಿಮ್ಮಂತವ್ರು ಕೊಟ್ಟದ ಮೇಲೆ ನಮ್ಮ ಹೊಟ್ಟೆ ಪಾಡಿಗಮ್ಮ.
ನಾಚಿಕೆ ಬರ್ಬೇಕು. ಅವ 2000 ಕೊಟ್ರೆ ಮುಚ್ಕೊಂಡು ಅಗದಿ ಹಿಂಗೆ ಹಿಂಗೆ ಕಿಪಡ ಇಟ್ಕೊಂಡು ಹಾದಿ. ಮತ್ತೆ ಈಗ ಅದನ್ನ 1 ರೂಪಾಯಿ ಕೊಟ್ಟಿದ್ದ ಅಟ್ಯಾಕ ಪಬ್ಲಿಕ್ದಾಗ ಚಾನು ಬರೋದಿಲ್ಲ, ಅಡ್ವರ್ಟೈಸ್ ಮಾಡ್ತೀವಿ.
ಇರ್ಲಮ್ಮ, ಮುತ್ತೈದ ಕೈ ಮುಂದೆ ಮಾಡಿ 11 ರೂಪಾಯಿ ಕೊಡಮ್ಮ.
ಏ ಬೋರಂಡಿ.
ತಮ್ಮ, ಅದು ಹತ್ತೊಂದು ದಿನ ತಿಳ್ಕೊಂಡು ಮ್ಯಾಗಿಂದ ಒಂದೊಂದು ತಿಳ್ಕೊಂಡು 11 ತಿಳ್ಕೊಂಡು ಒಳಗೆ ಹಾಕೋ ಉಡಿಯಾಗ.
ಚಲೋ ಐತಮ್ಮ.
ಹ್ಮ್.
ಏನಮ್ಮ?
ಹಾ.
ನೀನು ತೋರ್ಸಮ್ಮ.
ಹಾ. ಇನ್ನ ನೀನು ತೋರಿಸ್ತೀನಿ.
ಏ ಅಕ್ಕ.
ನಿನಗೆ ತೋರಿಸಲ್ಲ ತನ ಕೈ.
ಏ, ನಾನೇ ತೋರ್ಸತ್ತ, ನೀನ್ ತೋರ್ಸತ್ತ? ಕೈ ತೋರ್ಸ್ ಕೈ, ಮತ್ತೇನ ತೋರ್ಸ್ಕೊತಿ?
ನಿನಗ ತೋರಿಸ್ ಕೈ.
ಏನಂದ್ ಬ್ಯಾಡ.
ತೋರ್ಸ.
ಏನಮ್ಮ, ಮುತ್ತೈದ ಕೈ ಮುಂದೆ ಕೊಡಮ್ಮ. ಏನಮ್ಮ?
ಓ.
ಏ ಅಮ್ಮ.
ಹಾ.
ಏನಮ್ಮ?
ಓಯಪ್ಪ.
ಈ ಅಮ್ಮನ ಕೈಯನ್ ಗೆರಿನೇ ಕಾಣ್ತಾ ಇಲ್ಲಮ್ಮ, ಎಲ್ಲ ಮುಸುರಿ ತೀಕಿ ತೀಕಿ ಒಟ್ಟು ಗೆರಿ ಸಫಾಯಿ ಆಗ್ಯಾವಮ್ಮ.
ಏ ರಾಮಯ್ಯ, ನಮ್ಮ ಮುಸುರಿ ತಿಕ್ಕ ತಿಕ್ಕ ನನಗೆ ಗರಿಯದ ಕಾಣಿಸಲ್ಲ.
ಅದಕ್ಕೆ
ಹಾ.
ನಮ್ಮ ಅಕ್ಕನ ಕೈಯ ಭಾಳ ಸ್ವಚ್ಛ ಆಕಿನೇ ನೋಡು.
ಆಕಿಂದ ಕೊಡಮ್ಮ.
ಏ ಅಕ್ಕ, ನಿಂದು
ಏ ತಮ್ಮ,
ಹಾ.
ನೋಡಿ.
ನಮ್ಮ ನೀ ತಪ್ಪು ತಿಳ್ಕೊಬೇಡ. ನಾ ಯಾರಿಗೂ ಕೈ ಕೊಟ್ಟ ಮಗಳ ಅಲ್ಲ.
ಮತ್ತೇನಮ್ಮ, ಏನ್ ಕೊಡ್ತೀಯಮ್ಮ?
ಏನ ಬೇಕಂದ್ರೆ ಕಾಲು ಕೊಡ್ತೀನಿ ನೋಡು.
ಏಯ್, ಕಾಲ್ ತಗೊಂಡ್ ನಾನೇನ್ ಮಾಡ್ಲಮ್ಮ?
ಇಲ್ಲ, ಯಾಕ ಎಲ್ಲಾರು ಕೈ ನೋಡೇ ನೋಡ್ಬೇಕು, ರೂಲ್ಸ್ ಐತನೆ. ನಾನು ಕಾಲು ನೋಡಿ ನೋಡು ತಗೋ.
ಏನಮ್ಮ, ನಾವು ರಾಮಯ್ಯಗಳ ಕೈ ನೋಡಿ ರೇಖೆ ನೋಡಿ ಹೇಳುವಂತ ರಾಮಯ್ಯಗಳಮ್ಮ.
ಹಾ, ಈಗ ನಾನು ಕೈ ಬೇಕಾ ಇಲ್ಲ?
ಹೌದಮ್ಮ.
ತಗೊಂಡು ಹೋಗಿ ಏನ್ ಮಾಡ್ತೀರಿ? ಹೆಚ್ಚು ತಗೊಂಡು ಹೋಗಿ.
ಏನಮ್ಮ, ಆ ಕೈ ಬೇಕಮ್ಮ, ಈ ಕೈ ನಾನೇನ್ ಮಾಡ್ಲಮ್ಮ?
ಆ?
ಆ ಬಲಗೈ ತೋರ್ಸಮ್ಮ, ಬಲಗೈ.
ಅಲ್ಲ, ಮೊನ್ನೆ ನಮ್ಮ ಊರಾಗ ಒಬ್ಬಾಕಿ ಸಸಿ ಬಂದ್ರ ಹೊಸ್ದಾಗೆ ಹೊಸ್ದಾಗಿ ಸಸಿ ಬರಂತ ಈ ಬಲಗಾಲ ಹಾಕಿ ಬಾ ಅಂದ್ರ ಅಕ್ಕಿ ಬೆರಕಿ ಬಾಳಿದ್ರು ಸಸಿ. ಅತ್ತಿ ನಾ ಎಲ್ಲ ನೀವೆಲ್ಲ ಅನ್ನೋರದಿರಿ, ನಾವು ಸ್ವಲ್ಪ ಸ್ವಲ್ಪ ನೀವು ನಿಮಗೆ ತಲೆಯಾಗಿ ಇರ್ಲಿ ಅಂತ ಹೇಳ್ತೀನ. ನೀವು ಬರೇ ಇದನ್ನ ಆಟ ಏನ್ ದಿನ ಒಂದು ಊರಿಗೆ ಮಾಡ್ತೀವಿ, ಆ ಮಾತು ಬೇರೆ, ನಿಮಗೆ ತಲೆಯಾಗ ಉಳಿ. ತಂಗಿ ಬಲಗಾಲ ಹಾಕಿ ಬಾ ಅದನ್ನ ಆಕಿ ಸಸಿ ಬೆರಕಿದ್ರು. ಅತ್ತಿ ಅಕಸ್ಮಾತ್ ನಾ ಬಲಗಾಲ ಹಾಕಿ ಬಂದೆ ಅಂತ ತಿಳ್ಕೊ, ಎಡಗಾಲ ವಲ್ಲ ತಂದು ಹೆಂಗ್ ಮಾಡಕ್ಕೆ ಏನ್ ಮಾಡಿ? ಆ ಅಕಸ್ಮಾತ್ ಪರಮಾತ್ಮ ಎರಡು ಒಂದನೇ ಕೊಟ್ಟಾನ, ಕಾಲ ಕೈ ಏನ್ ಹಿಂದೆ ಮುಂದೆ ಕೊಟ್ಟಿಲ್ಲ. ಐ ತಂಗಿ ಬಲಗಾಲ ಹಾಕಿ ಬಾ, ಅಕಸ್ಮಾತ್ ಎಡಗಾಲ ವಲ್ಲ ಅಂದ್ರ ಅದನ್ನ ಕಡ್ದು ಒಗದು ಬಿಡ್ತಾನ ಒಳಗ. ಅವಾಗ ಹಿಂಗ್ ಬರ್ಬೇಕಂತ ಹಂಗೇನ್ ಮಾಡಬೇಡ್ರಿ. ಯಾವ ಕಾಲ ಯಾಕೆ ಹಾಕಿ ಬರೋಳಕ್ಕ ಸಸಿದು ಹೆಂಗಿರ್ಬೇಕಪ್ಪ ಅಂದ್ರ, ಮನ್ಯಾಗ ಹಿರಿಯರ ತಂದೆ ತಾಯಿ ಅಲ್ಲಿ ಬಿಟ್ಟು ಬಂದಿರ್ತಾಳ್ರ ಅವ್ರ ಮನೆಯೊಳಗ, ಅವ್ರ ವಾಪನ್ ಬಿಟ್ಟು ಬಂದಿರ್ತಾಳ. ಇವ ಅತ್ತಿ ಮಾವ ತಾಯಿ ತಂದೆ ಇವು ತಿಳ್ಕೊಬೇಕು ಸಸಿ. ಇವ್ರು ನೋಡ್ಬೇಕು ಅತ್ತಿ ಯಾವ್ದಕ್ಕೆ ಏನ್ ಹೇಳೋದು ಬುದ್ಧಿ ವಾಲ್ಯವಾನ. ನಾನು ನಮ್ಮ ಅತ್ತಿ ಕೈಯಾಗ ಕಾಚಿ ದುಡ್ದಂಗೆ ದುಡ್ದು ಆಯ್ತು. ಈ ಅತ್ತಿ ಯವ್ವ ನೀನು ಆ ಮನೆಗೆ ಒಂದು ಸಸಿಯಾಗಿ ಬಂದಕ್ಕೆ ಯವ್ವ ಆಟ ತಿಳ್ಕೊ, ನೀನು ಆ ಮನೆಗೆ ಸಸಿಯಾಗಿ ಬಂದಕ್ಕೆ, ನೀ ಏನು ಒಮ್ಮೆ ಅತ್ತೆಯಾಗಿ ಬಂದಿಲ್ಲ. ಬಂದಾರ ಯಾರು ಬಂದಿದ್ರೆ ಹೇಳ್ರಿ, ಮತ್ತು ನಾ ಯಾರು ನೋಡಿಲ್ಲ. ನಮ್ಮ ಊರ್ ಕಡೆ ಯಾರು ಬಂದಿಲ್ಲ, ನಿಮ್ಮ ಊರ್ ಕಡೆ ಐತ್ರಿ. ಹಂಗೇನು ಮಾಡಬೇಡ್ರಿವ. ನಿಮ್ಮ ಮಗಳು ಆ ಮನೆಗೆ ಹೋದ ಅಂದ್ರೆ ಅವ್ರ ಮನೆ ಮಗಳಾಗಿರ್ಲಿ, ಅವ್ರ ಮನೆ ಮಗಳು ಬಂದ್ರೆ ನಿಮ್ಮ ಮನ್ಯಾಗ ಮಗಳಾಗಿರ್ಲಿ, ತಮ್ಮ ಬಾಳೆ ಮಾಡ್ಕೊಂಡು ತಿನ್ರಿ. ಪರಮಾತ್ಮ ಮೆಚ್ಚತಾನ. ಎಲ್ಲವೂ ತಾಯಿ ಹೊತ್ತು ಹೊಂಡದ್ರೊಳಗ ನಿಮ್ಗೆ ಏನು ಬೇಡಿದ್ದೆಲ್ಲ ಕೊಡ್ತಾಳ. ಏನು ಮಣ್ಣು ಕೊಡ್ತಾಳ ನಿಮ್ಗೆ? ಮಣ್ಣು ಗುಣನೇ ಚಲೋ ಇಲ್ಲ, ಹೆಂಗೆ ಕೊಡ್ತಾಳ? ಹಾ, ಈಗ ಕೇಳ್ರಿ, ನಿಮ್ದಾದ್ರೂ ಹೇಳ್ತೀನಿ, ನಿಮ್ದು ಬಿಡುದಿಲ್ಲ. ನೀವರ ಏನಪ್ಪ? ಹಾ, ಈಗ ನಿಮ್ದು ಇನ್ನೊಂದು ಸಂಧಿ ಹೇಳ್ತೀನಿ, ಇರ್ಲಿ.
ಏನಮ್ಮ, ನಿನ್ ಕೈ ತೋರ್ಸಮ್ಮ, ಹಸ್ತರೇಖೆ ನೋಡಿ ಹೇಳ್ತೀನಮ್ಮ. ಏನಮ್ಮ, ಮನ್ಸಿಗೆ ಬಂದ್ರ ಮಲ್ಲಮ್ಮ, ಮನ್ಸಿಗೆ ಬರ್ಲಿಕ್ಕೆ ಕಡಬಡಿಕೆ ಕಲ್ಲಮ್ಮ ಇದ್ದಂಗ ನೋಡಮ್ಮ ನೀನು.
ಖರೆ ಐತಿ. ಹ್ಞೂ, ಖರೆ ಐತ್ರಿ. ಮತ್ತು ನಾ ಅವ ಅಂದಿದ್ದು ತಪ್ಪೇನಿಲ್ಲ. ನಾ ಹೆಂಗಸರ್ಗತ್ತಾರೆ ಕಾಣ್ತಾನ.
ಮತ್ತ ಕಡಬಡ ಬಗ್ರಿ ಇದ್ದಂಗೆ ಹೌದಿಲ್ಲ? ಇರ್ತಮ್ಮ, ಈಗ ನಮ್ಮ ಭವಿಷ್ಯ ಹೇಳಿ.
ಹಾ.
ನೀ ನಮಗೊಂದು ಕೆಲಸ ಮಾಡಿ ಕೊಟ್ಬಿಡು.
ಏನಮ್ಮ?
ಹಾ.
ನಾನು ನಿಮ್ಮ ಮನೆಯ ಪ್ರಶ್ನೆ ಹೇಳ್ತೀನಿ ಕೇಳಮ್ಮ.
ಹೇಳಪ್ಪ.
ಒಟ್ಟಿನಲ್ಲಿ ಹೇಳಬೇಕಂದ್ರೆ ನಿಮ್ಮ ರಾಜರಿಗೆ ನೀವು ಐದು ಮಂದಿ ಹೆಂಡ್ರಮ್ಮ.
ಆಯ್ತು, ಕರೆ ಐತಿ.
ಖರೇನಮ್ಮ?
ಹಾ.
ನಿಮ್ಮ ರಾಜರು 12 12 24 ವರ್ಷ ಅನುಷ್ಠಾನವನ್ನು ಮಾಡಿ ಒಂದು ಹೆಣ್ಣು ಕೂಸನ್ನು ಪಡ್ಕೊಂಡ್ ಬಂದಾರಮ್ಮ.
ಹೊಡ್ಕೊಂಬಂದ.
ಆ ಕೂಸು ನಿಮಗೆ ವಶಿಯಾಗಿಲ್ಲಮ್ಮ. ಆ ಕೂಸಿನ ತಾಯಿನ ಭೋಗಾದೇವಿನ ಕೊಲೆ ಮಾಡ್ಬೇಕಂತ ನನ್ನ ಹತ್ತಿರ ಬಂದಿರಮ್ಮ.
ಸಾವಕಾಶ ಹೇಳು ಮಂದಿ.
ಏ ಅಕ್ಕ, ನೋಡ ಹಾಂಟೆ ಬೋಗದೆ ಕೊಲೆ ಮಾಡತ್.
ಇಲ್ಲ, ಅವ ಒಂದಿದ್ದು ಕರೆ ಐತಿ, ನಾವು ಬಂದಿದ್ದು ಕರೆ ಐತಿ.
ಏ, ಯಾರ ನಿಂದ ಇದು ಮಾಡ್ಯಾರು ಖರೆ ಬೇಡ.
ಯಪ್ಪ, ಒಂದಿಟ ಸಾವಕಾಶ ಹೇಳು.
ಏನಮ್ಮ, ನಾವು ರಾಮಯ್ಯಗಳ ಭವಿಷ್ಯ ಹೇಳುವುದೇ ಹೀಗೆ ಅಮ್ಮ.
ತಮ್ಮ, ಅದೇನಂದಿದೆ?
ಹಾ.
ಅದ ಹೆಂಗ್ ಮಾಡ್ಬೇಕು ಮತ್ತ ಅದ್ರದ್ದು ಏನರೇ?
ಆ ಕೂಸಿನ ತಾಯಿ ಭೋಗಾದೇವಿನ ಕೊಲೆ ಮಾಡ್ಬೇಕಾದ್ರಮ್ಮ, ನನ್ನ ಹತ್ರ ಒಂದು ಬೇರೆ ಐತಮ್ಮ.
ಯಪ್ಪ, ಬೇರೆ ಕೊಟ್ಟು ಪುಣ್ಯ ಕಟ್ಕೊರೋ ತಮ್ಮ.
ಏನಮ್ಮ, ಹಾಗೆ ಕೊಡುವುದಿಲ್ಲಮ್ಮ.
ಮತ್ತೆ ಏನ್ ಕೊಡ್ಬೇಕಪ್ಪ?
ಅದಕ್ಕ 5,000 ಹಣ ಆಗ್ತೈತಮ್ಮ.
5,000 ಹಣ ಆಕತ್ತೆ.
ಏ ಅಕ್ಕ, 5,000 ಅಕ್ಕ? 10,000 ಹೋಗ್ಯದ.
10 ಹೋಲಿ ಯಾಕೆ, 20 ಹೋಗ್ತೇವೆ.
ಏ ಅಕ್ಕ, 30 ಒಲೆ.
40 ಹೋಲಿ.
50 ಒಲೆ.
60 ಹೋಲಿ.
70 ಒಲೆ.
80 ಹೋಲಿ.
90 ಒಲೆ.
100 ಹೋಗ್ಲಿ.
ನೀನು ಹೋಗಿ ಹಾರಿಸ್ಕೊತಾನ ಸಂಗಡ.
100 ಹೋಗಲಿ, ಊರ ಹೋಗ್ಲಿ, ನನಗೇನು ಮಾಡೋದು?
ಏ, ಇವ್ರೆಲ್ಲ ಹೋಗಿ ಆಟ ಯಾರು ನೋಡೋರು ನಿಂದು?
ಹಿಂಗಂದೆ?
ಹ್ಞೂ, ಮತ್ತ.
ತಮ್ಮ, ನಿನಗೆ ರೊಕ್ಕ ಕೊಡೋದು ನೀಗ್ಲಿಕ್ಕಂದ್ರೆ ಈ ಮೈಕ್ ಸೆಟ್ ಮಾರಿ ಕೊಡ್ತಾನೆ.
ಏನಮ್ಮ, ನೀವು ರೊಕ್ಕ ಯಾವ ರೀತಿ ಕೊಡ್ತೀರಿ ಅನ್ನೋದು ನನಗ್ ಗೊತ್ತೈತಮ್ಮ. ನೀವು ಬಹಳ ಒಳ್ಳೆ ಹೆಣ್ಮಕ್ಳಮ್ಮ. ನೀವು ರೊಕ್ಕದ ಮ್ಯಾಗ ಅನ್ಕ ಬಿದ್ದು ಸಾಯರಮ್ಮ. ನೀವು ರೊಕ್ಕ ಕೊಡ್ತೀರಮ್ಮ.
ನೀ ರೊಕ್ಕ
ಏ ಅಪ್ಪ, ನೀ ಎಷ್ಟು ಬೇಕಾದ್ರೆ ರೊಕ್ಕ ಕೊಡ್ತೇವು, ಬೇರೆ ತೆಗಿ ಮೊದಲು. ಆದಿ ನೋಡಿ ಇದ್ರಾಗ.
ಕೊಡಪ್ಪ ಬೇರೆ.
ಐತಮ್ಮ ಬೇರೆ.
ಆಯ್ತು, ಇದ್ರ ತೆಗಿ.
ಶ್ರೀಶೈಲ ಗುಡ್ದಾಗಿಂದ ತಂದಿನಮ್ಮ.
ಅದಕ್ಕ ತೆಗಿಯಪ್ಪ, ಯಾಕೆ ಕೊಡ್ದಾಗಿನ ತಂದೆ?
ಪಟ್ಟ ಕೊಟ್ಬಿಡು.
ಏನಮ್ಮ?
ಏ ತಮ್ಮ, ಇದ್ರ ಹಾಕೋ ಪದ್ಧತಿ ಅಂತ ಹೇಳಿ.
ಈ ಬೇರೆ ಕಲ್ಲ ಮೇಲೆ ತೆಗಿಬೇಕಮ್ಮ.
ಕಲ್ ಮ್ಯಾಗ ತೆಗಿಬೇಕು.
ತೆಗಿಬೇಕಮ್ಮ. ಒಂದು ಕಪ್ ಚಾದಲ್ಲಿ ಆಗಲಿ, ಒಂದು ಕಪ್ ಹಾಲಿನಲ್ಲಿ ಆಗಲಿ, ಆ ಕೂಸಿನ ತಾಯಿ ಕುಡಿಸಿ ಬಿಡಮ್ಮ. ಗೊಡಕತ್ತಲ್ಲಿ ಸತ್ತೋಗಿ ಬಿಡ್ತಾಳಮ್ಮ.
ಎರಡು ಶಾಣದ ರಾಮಯ್ಯ.
ಶಾಣದಂತ ಬಂದ.
ಭಾಳ ಶಾಣೆ ಅದನವ.
ಏನಮ್ಮ, ನಾನು ಹೋಗಿ ಬರ್ತೀನಮ್ಮ.
ಹೋಗ್ ಬರ್ತೇಪ್ಪ.
ಹೋಗಿ ಬರ್ಲಿ ಅಮ್ಮ.
ಹಾ, ಹೋಗ್ ಬರ್ಪ.
ಮತ್ತ್ ನಾಳೆ ಧನ್ಯಾಳ ಕೊರತೀಪ.
ಆಗ್ಲಿ ಅಮ್ಮ, ಬರ್ತೀನಮ್ಮ.
ಏ ಅಪ್ಪ, ಚಂದ ಕಟ್ಕೊಂಡು ಹೋಗ್, ಹುಚ್ಚಿಗೆ ಬಿದ್ದಿತ್ತು.
ಹಾ ಅಮ್ಮ.
ಏನು?
ಬರ್ತೀನಮ್ಮ.
ಏನು?
ಅವ್ರು ಹೇಳಕತ್ತಾರ ಮನೆಗೆ ಹೋಗಂತ.
ಅಲ್ಲ.
ರಾಮನಂದಡೆ ಹನುಮಂತಯ್ಯ ಹೇಮನಂದ.
ನಾ ಡಿಲಿವರಿ ಆಗೈತಿ, ಅದಕ್ಕೆ ಹಿಂಗೆ ಅಡಪದ್ರ ಹಾಕಿ ತಾತ ಯಾರ ಮನೆ ತಂಗಿ.
ಯಾಕ?
ಬೇರಂತ್ರ ತಂದೆವು.
ಏಕ ಬೇರ್ ಕೊಟ್ಟನ?
ಒಳಗೋಗಿ ಹಾಲು ಕಸ್ಕೊಂಬಾನಿ.
ಏ ಅಕ್ಕ, ನಾ ಹಾಲ್ ಕಸ್ಕೊಂಡ್ ಬರ್ತಾ, ನೀ ಕಲ್ ತೊಂದು ಗಸ ಗಸ ತಿಕ್ಕು.
ಕಲ್ ತಿಕ್ಕಲೆ, ಬೇರ್ ತಿಕ್ಕಲೆ?
ಕಲ್ಲಿಗೆ ಬೇರ್ ತಿಕ್ಕ ರಾಂಡಿ.
ಓ ಮಾತಿ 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 ಮೇಲೆ ರಂಡಿ ರಂಡಿ ಬೇಡ. ಅವ್ರು ಏನ ಗೆಡ್ಡು ಏನು ಹಲ್ಕಟ್ಟಿದ್ದು ಅಂದಾರ. ಚಂದ ಮಾತಾಡುವ ನೀ.
ಯಾಕ?
ಹಾ.
ಆಗಲ್ಲ ನಾ ಹಾಲ್ ಕಸ್ಕೊಂಡ್ ಬರ್ಲೇನ?
ಹೋಗಿ ಬಾ.
ಕಸ್ಕೊಂಡ್ ಬರ್ತೀನಿ.
ಚೆನ್ನಾಗಿ ಹೋಗು. ಏನ್ ಬೇಕಾದ್ರೆ ಆಟ ಆಡಿ ಏನ್ ಮಾಡ್ತೀಯ? ಯಾ ತಂಗಿ.
ಯಾಕ ಯಾಕ?
ಏನ್ ಮಾಡತ್ತಿ ಮನ್ಯಾಗ?
ಮನ್ಯಾಗ ಏನ್ ಮಾಡ್ಲಿ? ಹಾಲ್ ಕಸ್ಕೊಂಡ್ ಬಾ ಅಂದ್ರೆ ತಂದ.
ತಂದಿಯಲ್ಲ?
ಹ್ಞೂ ಮತ್ತ.
ಹೋಗ್ಯವ, ನಿನ್ ಕೆಲ್ಸಕ್ಕೆ ನಾ ಮಾಡ್ತೇನೆ, ಹೋಗಿ.
ಹ್ಞೂ, ಮಾಡು.
ಮೂಲ್ಯಾಗ ಕುಂಡ್ರಲ್ಲ. ಬೋಗದೇವಿ, ಬೋಗದೇವಿ.
ಯಾಕ್ರವ, ಯಾಕ?
ಏನ್ ಮಾಡತ್ತಿ ತಂಗಿ ಮನ್ಯಾಗ?
ಅಮ್ಮ, ಅಮ್ಮ ಕೂಸಿಗೆ ಆಡ್ಸ್ಕೊಂಡ್ ಕೂತೆ ನೋಡ.
ಅಯ್ಯೋ, ಯಾಕೆ ನಮ್ಮ ಹೊಟ್ಟೆ ಉರಿಸ್ತೀರಿ?
ಅಮ್ಮ, ಯಾಕರ್ದೆ?
ಆಕಿ ಕೂಸಿನ ಆಡ್ಸ್ಕೊತ ಕೂತಾಳ, ಒಂದು ಮುದುಕ ಸುದ್ದಿ ಸಿಗೋದು ಆಡಿಸ್ಬೇಕಂದ್ರೆ ನಾನು. ಇರ್ಲಿ ತಂಗಿ.
ಏನಮ್ಮ?
ಬಾರವ ಎಲ್ಲಿ?
ಅಮ್ಮ ಬಂದ, ಯಾಕರ್ದೆ?
ಅಲ್ಲ ತಂಗಿ, ಹಾಲು ತಂದೆ, ಹಾಲು ಕುಡಿಯವ.
ಅಮ್ಮ, ನೀ ಹಾಲು ತಂದಿದೆ. ಅಮ್ಮ, ಹಾಲು ಯಾರು ಕರ್ಕೊಂಡು ಬಸ್ಯಾರ?
ಅಯ್ಯ ತಂಗಿ, ರಾಜ ಬಂದಿದ್ರ ನಮ್ಮ ಮನೆಗೆ.
ಹೌದವ್ವ.
ರಾಜರ ಸಲ ಈ ಹಾಲು ಸೋಸಿದ್ದೀವಿ, ಕೂಸಿನ ತಾಯಿಗೆ ಉಳಿದ ಕೊಟ್ಟ ಬಾತ್ ಕಳ್ಸ್ಯಾರ, ಕುಡಿ.
ಏನಮ್ಮ ತಾಯಿ?
ಹಾ.
ಅಮ್ಮ, ನಮ್ಮ ರಾಜರು ತಂದ್ರ ನಾ ಕೊಡ್ತೇನೆ, ನೀವು ತಂದ್ರ ನಾ ಕೊಡಂಗಿಲ್ಲ ನೋಡ.
ಇವ ನಾವು ತರ್ಲಾಕೇನು ಎಮ್ಗಿ ಮರಿ ಹಿಡ್ಕೊಂಬರೋ ನಾವು ಒಂದೊಂದು ಸಲ ಇರ್ಲಿ ಅವ, ರಾಜನ ಸಲ ಸೋಸಿದ್ದೀವಿ ಅವ, ಕುಡಿ.
ಏನಮ್ಮ, ನಮ್ಮ ರಾಜರ ತಂದಾರ ನೋಡ.
ಹ್ಞೂ, ಕುಡಿ.
ಏನಮ್ಮ ತಾಯಿ? ಅಮ್ಮ, ದಿನ ಚಾರ್ಜ್ ಇವತ್ತ ಹಾಲು ತಂದ್ರೆ?
ಇವಾಗ ಏನ್ ಕಿಲಪ್ಪ, ಆಗ ಹೇಳಿಲ್ಲ ರಾಜನ ಸಲ ಸೋಸಿದ್ದೀವಿ ಅಂತ ಹೇಳಿ.
ಹಿಂಗ?
ಹ್ಞೂ, ಕುಡಿ.
ಏನಮ್ಮ ತಾಯಿ? ಅಮ್ಮ, ಹಾಲು ಹಸಿರಕ್ಕಾಗ್ಯಾವ.
ಹಾಲು ಹಸ್ರು ಯಾಕೆ ಆಗ್ಯಾವ ಅಂತ ಕೇಳಿದ್ರೆ?
ಹೌದವಾ.
ಇನ್ನು ನಂದ್ಯಾಳ ಊರಿಗೆ ಕೆನಾಲ್ ಬಿಟ್ಟಾರ್ರಿ, ಕಾಮಗ್ ಹಸಿರು ತಿಂದ ಹಾಲ ಎಮ್ಗಳು ಹಸಿರು ಹಿಂಡ್ಲತ್ತಾರ್ರಿ ಈಗ.
ಹೌದಮ್ಮ.
ಹ್ಞೂ.
ಅಮ್ಮ, ಕೊಟ್ಟೆ.
ಹ್ಞೂ, ಕುಡ್ರಿ ಕುಡಿ ಅವ್ವ, ಕುಡಿ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಈ ಹಾಲಿನಲ್ಲಿ ಇಸ ಬೆರೆಸುತ್ತಾ ಕಾಣುತ್ತಿರೋದು ಹೇಗಮ್ಮ ರೇಣುಕ, ನನ್ನ ಹೊಟ್ಟೆಲಿ ಸಂಕಟ ಅಂತೀರಮ್ಮ ರೇಣುಕ.
ಏನೇ ರಾಜ, ನಿನ್ನ ಮನೆಗಡೆ ಏನೋ ಆತಂಕ ಇರುವುದು. ಬೇಗನೆ ರಾಜ ದರ್ಬಾರವನ್ನು ಬಿಟ್ಟು ಅರಮನೆಗೆ ಹೋಗಿ ನೋಡುವಂತನಾಗು ರೇಣುಕ ರಾಜ.
ಹೋ, ಹೋ. ಏನು ಆಕಾಶವಾಣಿ! ನನ್ನ ಅರಮಂದಿರದಲ್ಲಿ ಏನು ಅನಾಹುತ ಆಗೈತೆ ಆಕಾಶವಾಣಿ ಇರೋದು. ಈಗ ಈಗ ನನ್ನ ರಾಜ ದರ್ಬಾರವನ್ನು ಬಿಟ್ಟು ಅರಮಂದಿರಕ್ಕೆ ಹೋಗಿ ಬಿಡುತ್ತೇನೆ. ಭೋಗದೇವಿ, ಭೋಗದೇವಿ, ಭೋಗದೇವಿ! ಅಯ್ಯೋ ಶಿವ ಶಿವ, ಭೋಗದೇವಿ! ಭೋಗದೇವಿ! ಅಯ್ಯೋ ಶಿವ ಶಿವ! ಯಾರು ಕಟಿಕರು ಬಂದ?
ಊಟ ಖುಷಿಯಲ್ಲಿಲ್ಲದೆ ನಗಿ, ವಿಶ್ವಾಸದವಿಲ್ಲದೆ ಗೆಳತನ, ಇವ ಮೂರು ಕೂಡಿದರೆ ಬೀಸಲೋಲ ಕುಸಬಿ ಕೊಯ್ದಂತೆ ಸರ್ವತ್ರ.
ಭೋಗದೇವಿ!
ಆ ಆ ಆ.
ಯಾರು ಕಟ್ಟಿಕರು ಬಂದ ಭೋಗದೇವಿ ಗಿಸವು ಬಿರಿಸಿದಂತೆ ಕಾಣುತ್ತೆ ಬರಲ್ಲ. ಭೋಗದೇವಿ, ನನ್ನನ್ನು ಬಿಟ್ಟು ಆಗಲೇ ಹೋದಿ ಭೋಗದೇವಿ, ನನ್ನನ್ನು ಬಿಟ್ಟು ಆಗಲೇ ಹೋದಿ. ರೇಣುಕಾ ಅಮ್ಮ, ತಾಯಿಯನ್ನು ಕಳೆದುಕೊಂಡು ಪರದೇಶಿ ಆದೇನಮ್ಮ, ಪರದೇಶಿ ಆದೇನಮ್ಮ. ಅಮ್ಮ, ನಿನ್ನನ್ನು ಹೇಗೆ ಜೋಪಾನ ಮಾಡಲಮ್ಮ ರೇಣುಕಾ? ಅಮ್ಮ.
ಆರೇನು ಮಾಡುವರು ಆರಿಂದಲೇ
ಅಮ್ಮ.
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ.
ರೇಣುಕಾ.
ಕೂಡಲ ಸಂಗಮ ದೇವ.
ಅಮ್ಮ.
ಆ ಆ ಆ.
ರೇಣುಕಾ ಅಮ್ಮ, ನಿನ್ನನ್ನು ಹೇಗೆ
ವಿಧಿ ನಿನ್ನ ಲೀಲೆ ಗೋರನ್ನ ಕಾಯ, ವಿಧಿ ನಿನ್ನ ಲೀಲೆ
ಗೋರಪ್ಪ ಕಾಯ.
ಇದು ನಿನ್ನ ಲೀಲೆ ಗೋರಂಬ ಕಾಯ, ಇದು ನಿನ್ನ ಲೀಲೆ ಗೋರಂಬ ಕಾಯ.
ವಿಧಿ ನಿನ್ನ ಲೀಲೆ ಗೋರನ್ನ ಕಾಯ, ವಿಧಿ ನಿನ್ನ ಲೀಲೆ
ಗೋರಪ್ಪ ಕಾಯ.
ಇದು ನಿನ್ನ ಲೀಲೆ ಗೋರಂಬ ಕಾಯ, ಇದು ನಿನ್ನ ಲೀಲೆ ಗೋರಂಬ ಕಾಯ.
ಅಮ್ಮ. ಹೇಗೆ ಜೋಪಾನ ಮಾಡಲಮ್ಮ?
ರೇಣುಕ ರಾಜಗ
ಸನೆ ಕಾಡುವ ಕಾಲ.
ರೇಣುಕ ರಾಜಾಗ ಶನಿ ಕಾಡುವ ಕಾಲ.
ರೇಣುಕ
ರಾಜಗೆ ಸನೆ ಕಾಡುವ ಕಾಲ.
ರೇಣುಕ ರಾಜಾಗ ಇದೆ ಕಾಡುವ ಕಾಲ.
ವಿಧಿ ನಿನ್ನ ಲೀಲೆ ಗೋರನ್ನ ಕಾಯ, ವಿಧಿ ನಿನ್ನ ಲೀಲೆ ಗೋರನ್ನ ಕಾಯ.
ಇದು ನಿನ್ನ ಲೀಲೆ ಗೋರಂಬ ಕಾಯ, ಇದು ನಿನ್ನ ಲೀಲೆ ಗೋರಂಬ ಕಾಯ.
ಸತ್ಯವಂತರಿಗೆಲ್ಲ ಶನಿ ಕಾಡುವ ಕಾಲ.
ಸತ್ಯ ಹರಿಶ್ಚಂದ್ರಗ ಶನಿ ಕಾಡುವ ಕಾಲ.
ಸತ್ಯ
ಸತ್ಯವಂತರಿಗೆಲ್ಲ ಶನಿ ಕಾಡುವ ಕಾಲ.
ಅಮ್ಮ ರೇಣುಕಾ.
ಶನಿ ಕಾಡುವ ಕಾಲ.
ಇದು ನಿನ್ನ ಲೀಲೆ
ಗೋರಮ್ಮ ಕಾಯ, ಇದು ನಿನ್ನ ಲೀಲೆ ಗೋರಮ್ಮ ಕಾಯ.
ಇದು ನಿನ್ನ ಲೀಲೆ ಗೋರಮ್ಮ ಕಾಯ. ಇದು ನಿನ್ನ ಲೀಲೆ ಗೋರಮ್ಮ
ಅಮ್ಮ ರೇಣುಕಾ.
ರಾಜಗ ಶನಿ ಕಾಡುವ ಕಾಲ.
ರೇಣುಕ ರಾಜಗ ಶನಿ ಕಾಡುವ ಕಾಲ.
ರೇಣುಕ ರಾಜಗ ಶನಿ ಕಾಡುವ ಕಾಲ.
ರೇಣುಕ ರಾಜಗ ಎದೆ ಕಾಡುವ ಕಾಲ.
ವಿಧಿ ನಿನ್ನ ಲೀಲೆ ಗೋರಮ್ಮ ಕಾಯ. ವಿಧಿ ನಿನ್ನ ಲೀಲೆ
ಗೋರಮ್ಮ ಕಾಯ.
ಎದೆ ನಿನ್ನ ಲೀಲೆ ಗೋರಮ್ಮ ಕಾಯ. ಇದು ನಿನ್ನ ಲೀಲೆ ಗೋರಮ್ಮ ಕಾಯ.
ಅಯ್ಯೋ ಶಿವ ಶಿವ. ಅಮ್ಮ ರೇಣುಕಾ, ಅಪ್ಪ ಎಂದು ಕೂಗಿದರೆ ಎತ್ತಿಕೊಂಡು ಮುದ್ದಾಡಿಸರಮ್ಮ. ಅಪ್ಪ ಅನ್ನೋದ ಬಿಟ್ಟು ಅಮ್ಮ ಎಂದು ಕೂಗಿದರೆ ಏನು ಮಾಡಲಮ್ಮ? ನಿನ್ನನ್ನು ಹೇಗೆ ಜೋಪಾನ ಮಾಡಲಮ್ಮ ರೇಣುಕಾ? ಹಾಗಲಮ್ಮ, ನನ್ನ ಮನೆಯ ಕೆಲಸ ಮಾಡುವಂತ ಮಹಾದೇವಿ ಕೈಲಾದರೂ ನಿನ್ನ ಕೊಡುವನಮ್ಮ. ಮಹಾದೇವಿ, ಮಹಾದೇವಿ.
ಹೇಳ್ರಿ ತಂದೆಯವ್ರಿ.
ಏನು ಮಾಡ್ತೀರಮ್ಮ ಮನೆಯಲ್ಲಿ?
ಮನೆಯಲ್ಲಿ ಕಸ ಮುಸುರಿ ಕೆಲಸವನ್ನು ಮಾಡಿಸ್ಕೊತೀನಿ ನೋಡ್ರಿ ತಂದೆಯವ್ರಿ.
ಬೇಗನೆ ಹೊರಗೆ ಬರಮ್ಮ ಮಹಾದೇವಿ, ಬೇಗನೆ ಹೊರಗೆ ಬರಮ್ಮ.
ಬಂದೆ ತಂದೆಯವ್ರೆ, ಬಂದೆ.
ಅಮ್ಮ ಮಹಾದೇವಿ.
ತಂದೆಯವ್ರೆ.
ಈ ಕೂಸಿನ ತೆಗೆದುಕೊಂಡು ಜೋಪಾನ ಮಾಡು, ಹೊರಬಂದ ಕುಂಡ್ರಮ್ಮ ಮಹಾದೇವಿ.
ಏಕೆ ತಂದೆಯವ್ರೆ?
ಅಮ್ಮ.
ಈ ಕೂಸಿನ ತಾಯಿ ಭೋಗದೇವಿ ಎಲ್ಲಿ?
ಅಯ್ಯೋ ಶಿವ ಶಿವ. ಯಾರು ಕಟಿಕರ ಬಂದ?
ಕಿತ್ತವನ್ನು ಮತ್ತೆ ಮುಂದೆ ಎಬ್ಬಿಸಬೇಡಮ್ಮ.
ಅಮ್ಮ.
ತಂದೆ.
ಯಾರು ಕಟಿಕರು ಬಂದ ಹೋಗದೆ ವಿಗಿತ ಬೆರೆಸಿದರಮ್ಮ.
ಅಯ್ಯೋ ಶಿವ ಶಿವ.
ಅದಕ್ಕಾಗಿ ನಿನ್ನ ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಜೋಪಾನ ಮಾಡಮ್ಮ ಮಾದೇವಿ.
ಏನು ತಂದರಿ?
ಅಮ್ಮ.
ಈ ಕಂದನ ನನ್ನ ಕನೆ ಹೇಗೆ ಕೊಡ್ತಿರ್ತಂದರಿ ಅಪ್ಪ? ನಾನು ನಿಮ್ಮ ಮನೆಯಲ್ಲಿ ಕಸ ಮುಸುರಿ ಮಾಡುವಂತ ಮಾದೇವಿ ತಂದೆ, ಮಾದೇವಿ.
ಆಗಲ್ಲಮ್ಮ.
ಈ ಖುಷಿನ ನಾನು ಹೇಗೆ ಅಪ್ಪ.
ಅಮ್ಮ. ಮಾದೇವಿ, ನಿನ್ನ ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಜೋಪಾನ ಮಾಡಮ್ಮ ಮಾದೇವಿ.
ಆಗಲಿ ತಂದೆ.
ಅಮ್ಮ.
ಅಪ್ಪ, ತಾವು ಹೇಳಿದಂತೆ ನೀವು ಒಣ ಎತ್ತಿದ ತಂಗಿ ಎಂದು, ಇದು ನನ್ನ ಹೊಟ್ಟೆಲಿ ಹುಟ್ಟ ಮಗಳೆಂದು ಜೋಪಾನ ಮಾಡುತ್ತಾ ಮನೆಯಲ್ಲಿ ಕೊಟ್ಟು ಬಿಡ್ತು ತಂದೆ. ಅಪ್ಪ.
ಅಮ್ಮ ಮಾದೇವಿ.
ತಂದೆ.
ಅಮ್ಮ.
ಅಪ್ಪ.
ನಿನ್ನ ನನ್ನ ಮಗಳನ್ನು ಜೋಪಾನ ಮಾಡುವ ಭಾರ ನಿಲ್ಲದಮ್ಮ ಮಾದೇವಿ, ನಿಲ್ಲದಮ್ಮ.